ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೋತೀನಿ. ಇವತ್ತು ನಮ್ಮ ಮನೆಯ ಗೋಪೂಜೆ ನೋಡೋಣ. ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಮನೆಯ ಗೋಪೂಜೆ, ಹಾಗಾಗಿ ಅಕ್ಕಿಯನ್ನು ಒಣಗಿಸಿ ಡ್ರೈ ಮಾಡಿಟ್ಟದ್ದು, ಹಾಗೆ ಇದಕ್ಕೆ ಮೊಗೆಕಾಯನ್ನು ಚಿಕ್ಕದಾಗಿ ಹೆಚ್ಚಿಟ್ಟದ್ದು, ಆಮೇಲೆ ಅರಿಶಿನ ಹಾಕೋದು. ಇದಕ್ಕೆ ತೆಳ್ಳೆವು ಅಂತ ಹೇಳುವುದು ನಾವು ಇಲ್ಲಿ. ಗೋವಿಗೆ ಇದನ್ನು ಕೊಡುವುದು ತಿನ್ನೋಕೆ, ತಿನ್ನಲಿಕ್ಕೆ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಗೋಪೂಜೆಗೆ ತುಂಬ ಮಹತ್ವವಿದೆ. ಪೂಜೆಯನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಗೋವಿನ ಹೆಜ್ಜೆಯನ್ನು ಸಹ ಇಟ್ಟಿದ್ದಾತು. ಈಗ ಮುಂಚಿನ ದಿನ ರಾತ್ರಿ ಇದನ್ನು ರೆಡಿ ಮಾಡಿಡುವುದು. ಹಳ್ಳಿಯಲ್ಲಿ ಇದೊಂದು ಸಂಪ್ರದಾಯ. ತೆಳ್ಳೆವಿನ ಹಿಟ್ಟು ಕೂಡ ರೆಡಿಯಾಯಿತು. ಈಗ ಆಕಳಿಗೆ ಹಚ್ಚಲು ಬಣ್ಣ ಕೂಡ ರೆಡಿ ಇದೆ. ಇದು ಚಂದ್ರಕಾಯಿ, ಇದರಿಂದ ಬಣ್ಣವನ್ನು ರೆಡಿ ಮಾಡೋದು. ಒಳಗಡೆ ಬೀಜದ ಟೈಪ್ ಇರುತ್ತೆ ಹೀಗೆ. ಇದನ್ನು ತೆಗೆದು ನೀರಲ್ಲಿ ಮಿಕ್ಸ್ ಮಾಡಿ ಕಲರನ್ನು ರೆಡಿ ಮಾಡೋದು. ಹಾಗೆ ಇದು ಶೇಡಿ, ಅವರಿಗೆ ಬಣ್ಣವನ್ನು ಹಚ್ಚೋದು. ಇವತ್ತು ಅವರಿಗೆ ವಿಶೇಷವಾದ ದಿನ. ಪೂಜೆಗೆ ತೆಳ್ಳೆವೂ ಸಹ ರೆಡಿ ಆಗ್ತಾ ಇದೆ. ಈಗ ಗೋಗ್ರಾಸಕ್ಕೆ ರೆಡಿ ಮಾಡ್ತಾ ಇರೋದು. ಬಾಳೆಹಣ್ಣು, ತುಪ್ಪ ಮತ್ತು ತೆಳ್ಳೆವನ್ನು ಚೂರು ಚೂರು ಮಾಡಿ ಇದಕ್ಕೆ ಹಾಕೋದು. ಹಾಗೆ ಅನ್ನ ಮಿಕ್ಸ್ ಮಾಡಿ ಸಕ್ಕರೆಯನ್ನು ಮಿಕ್ಸ್ ಮಾಡಿ ನೈವೇದ್ಯಕ್ಕೆ ಇಡೋದು ಅದನ್ನು. ಇದಕ್ಕೆ ಅನ್ನ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಗೋಗ್ರಸ ಕೂಡ ರೆಡಿ ಆಯಿತು. ಈಗ ನಮ್ಮ ಆದಿಗೂ ಸಹ ಕಲರ್ಫುಲ್ ಬಣ್ಣ. ಗೋವಿಗೆ ಕಟ್ಟಲು ಮಾಲೆ ಸಹ ರೆಡಿಯಾಗಿದೆ. ಈಗ ಪೂಜೆ ಶುರು. ಲಕ್ಷ್ಮೀ,
ಯಾರ ಶಾಸ್ತ್ರ ಎಲ್ಲ ಮಾಡಿಟ್ಟರೆ.
ಅಲ್ಲೇ ಮನೆ ಕಂಡ್ಬಿಟ್ಟ ನೋಡು, ಸಾಕಾಗುತ್ತೆ ಅವಂಗೆ. ಏನ್ ತೀರ್ತಾನೆ ಒಂದು ಗಳಿಗೆ ಇರ್ದಿಲ್ಲ ನೋಡವ. ಇದು ಪಾಪ ಇರ್ತದೆ ಮನೆ ಬದಿಗೆ.
ಯಾವುದು?
ದೊಡ್ಡ ಮಾಡ್ಬೇಕು, ದೊಡ್ಡ ಮಾಡ್ಬೇಕು.
ಬಾರೆ ಭಾಗ್ಯದ ನಿಧಿಯೇ, ಕರವೀರ ನಿವಾಸಿನಿ ಸಿರಿಯೇ, ಬಾರೆ ಬಾರೆ ಕರವೀರ ನಿವಾಸಿನಿ, ಬಾರಿ ಬಾರಿಗೂ ಶುಭ ತೋರು ನಮ್ಮ ಮನೆಗೆ, ಬಾರೆ ಭಾಗ್ಯದ ನಿಧಿಯೇ, ಕರವೀರ ನಿವಾಸಿನಿ ಸಿರಿಯೇ. ನೋಡ ಇಲ್ಲಿ ಆದಿ. ತಿನ್ನೆ ಮಗ, ತಿನ್ನೆ.
ಹೆಂಗಿದ್ದು ನಮ್ಮನೆ ಗೋ ಪೂಜೆ? ಚಂದ ಆಜಲ್ದ? ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.